ಏನು ಮಾತಾಡಂಗೆ ಇಲ್ಲ. ಈಗಿನ ಜನರೇಷನ್ ಏನ್ ಬೇಕು ಆ ಕಂಟೆಂಟ್ ಸಿನಿಮಾ ಕೊಟ್ಟಿದ್ದಾರೆ ನೋಡಿ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂದ್ರೆ ಬರೀ ಮರ್ಡ್ರು ಅದು ಇದು ತುಂಬಾ ಆಗ್ತಾ ಇದೆ. ಬಟ್ ಅದೆಲ್ಲ ನಿಲ್ಬೇಕು. ಯಾಕೆಂದ್ರೆ ನಮಗೆ ಜೀವನ ಕೊಟ್ಟೆ ಹೊರತು ಒಬ್ಬನ್ ಕಿತ್ಕೊಂಡು ಅಭ್ಯಾಸ ಇಲ್ಲ. ಅದನ್ನ ಮಾಡ್ಕೋಬಾರ್ದು ಯಾರು. ಜೊತೆಲಿದ್ದವನ್ಗೆ ಸಾಥ್ ಕೊಟ್ಟು ಬೆಳೆಸ್ಬೇಕು, ಜೊತೆಲಿದ್ದವನ್ನೇ ತುಳಿಬಾರ್ದು. ಬಟ್ ಆ ಕಂಟೆಂಟ್ ತುಂಬಾ ಇಷ್ಟ ಆಯ್ತು. ಇನ್ನೊಂದ್ ಏನಂದ್ರೆ ಈ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿದೆ ಲವ್ ಸ್ಟೋರಿ. ಆ ಲವ್ ಸ್ಟೋರಿ ಹೇಗ್ ಫೀಲ್ ಆಗುತ್ತಂದ್ರೆ ನಮ್ ಜೀವನದಲ್ಲಿ ಆ ಆ ಜೀವನ ಸಿಗ್ಲಿಲ್ಲ ಅನ್ನೋ ತುಂಬಾ ಬೇಜಾರು. ಯಾಕೆಂದ್ರೆ ಆ ಪ್ರೀತಿ ನಾವು ಕಳ್ಕೊಂಡ್ವಿ. ಬಟ್ ಹೇಗೆ ಅಂದ್ರೆ ಲವ್ ಮಾಡ್ತಾರೆ, ಮದ್ವೆ ಆಗ್ತಾರೆ, ಕೊನೆಗೆ ಸತ್ತೋಗ್ಬಿಡ್ತಾರೆ. ಬಟ್ ತುಂಬಾ ಬೇಜಾರಾಗುತ್ತೆ. ಯಾಕೆಂದ್ರೆ ಪ್ರೆಗ್ನೆಂಟ್ ಒಂದು ಪಾಪು ಇರ್ಬೇಕಾದ್ರೆ ಅವ್ರನ್ನ ಸಾಯಿಸ್ಬಿಡ್ತಾರೆ. ಆ ಮ- ಆವಾಗ ನಾವ್ ಕುತ್ಕೊಂಡ್ ನೋಡ್ದಾಗ ಕಣ್ಣಾಗ ನೀರೇ ಬರುತ್ತೆ. ಬಟ್ ಅಷ್ಟು ಫೀಲ್ ಆಗುತ್ತೆ. ಬಟ್ ಪ್ರತಿಯೊಬ್ಬ ಹುಡುಗ ಹುಡುಗಿ ಮದ್ವೆ ಆಗ್ಬೇಕು, ಲವ್ ಮಾಡಿದ್ಮೇಲೆ ಮದ್ವೆ ಆಗ್ಬೇಕಂದಾಗ ಎರಡು ಆಪ್ಷನ್ಗಳು ಬರ್ತವೆ. ಒಂದು ತಂದೆ ತಾಯಿ, ಒಂದು ಬೇರೆ ತರ ಇನ್ನೊಬ್ರು ಯಾರೋ ಕ್ಯಾಸ್ಟ್. ಬಟ್ ಅವ್ರಿಗೆಲ್ಲ ಒಂದ್ ಮಾತು ಹೇಳ್ತೀನಿ, ನೀವು ನಮ್ಮನ್ನ ಸಾಯಿಸ್ಬೋದು, ಸುಟ್ಟಾಕ್ಬೋದು, ನಮ್ ದೇಹನ ಕಿತ್ಕೋಬೋದು, ಆದ್ರೆ ನಮ್ಮಲ್ಲಿರೋ ಭಾವನೆಗಳಿದೆಯಲ್ಲ ಅದನ್ನ ಯಾವನಿಂದಾನು ಕಿತ್ಕೊಳಕ್ ಆಗಲ್ಲ. ಅದನ್ನ ನಾನ್ ದೇವ್ರಿಗೆ ಸಲ ಸವಾಲ್ ಹಾಕ್ತೀನಿ ನಾನು. ಆ ಭಾವನೆಗಳು ಯಾವನಿಂದಾನು ಕಿತ್ತಾಕಕ್ಕಾಗಲ್ಲ. ಅದ್ರ ಉದ್ದೇಶನೇ ಮಾದೇವ ಸಿನಿಮಾ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರು ಸಿನಿಮಾ ನೋಡಿ. ಕನ್ನಡ ಸಿನಿಮಾಗಿಂತ ಸಿನಿಮಾ ಕನ್ನಡ ಇಂಡಸ್ಟ್ರಿಗಿಂತ ಸಿನಿಮಾಗಳು ಬರ್ಬೇಕು. ಯಾಕೆಂದ್ರೆ ಇತ್ತೀ- ಈ ಜನರೇಷನ್ ಹೇಗ್ ಬೇಕಾ ಆ ಕಂಟೆಂಟ್ ಕೊಟ್ಟಿದ್ದಾರೆ. ಪ್ರವೇಶಿ ಮಾಡೋರ್ಗೆ ಒಂದ್ ಮಾತು ಹೇಳ್ತೀನಿ, ಎಲ್ಲ ಕುತ್ಕೊಂಡು ನಾಲ್ಕು ನನ್ ಮಕ್ಕಳು ಪ್ರಮ ನೀವು ಪ್ರವೇಶಿ ಮಾಡ್ತೀರಿ ಸಿನಿಮಾಗಳನ್ನ. ಕಷ್ಟಪಟ್ಟು ಪ್ರೊಡ್ಯೂಸರು ಸಿನಿಮಾ ಮಾಡಿರ್ತ ಅವ್ನ್ ಕತೆ ಏನಾಗ್ಬೇಕು, ಅದು ನಿಲ್ಬೇಕು. ಕನ್ನಡ ಕನ್ನಡ ಇಂಡಸ್ಟ್ರಿ ನಂಬರ್ ಒನ್ ಯಾವಾಗ್ಲೂ ಇರ್ಬೇಕು. ನಾವು ಕನ್ನಡಿಗರು ಎಲ್ಲಾನು ಭೇದ ಭಾವ ಬಿಟ್ಟು ಕನ್ನಡ ಸಿನಿಮಾಗಳು ಬೆಳೆಸ್ಬೇಕು. ಅದನ್ನ ಹೇಳ್ತೀನಿ ನಾನು. ಆಲ್ the best, ಒಳ್ಳೇದಾಗ್ಲಿ.